ಒಂದ್ಸರಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಒಂದು ಪ್ರಿಸ್ಕ್ರಿಪ್ಷನ್ ಥರ ಕಾಣಿಸೋ ಒಂದು ರಿಪೋರ್ಟ್ ನೋಡಿ. ಇದು ಕೋಲ್ಕತ್ತಾ ಡಾಕ್ಟರ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಲಿಸ್ಟು. ಇಷ್ಟುದ ಅಂದರೆ ಆ ಬಾಡಿಯಲ್ಲಿ ಆಗಿರ್ತಕ್ಕಂಥ ಫ್ರ್ಯಾಕ್ಚರ್ಸ್ದು ಒಂದು ಲಿಸ್ಟನ್ನೇ ಕೊಟ್ಬಿಟ್ಟಿದ್ದಾರೆ. ಇದನ್ನು ನೋಡ್ತಾ ಇದ್ರೆ ಎಂಥವ್ರಿಗೂ ಕೂಡ ಹಾರಿಬಲ್ ಅನ್ನಿಸ್ತಲೇ ಇರೋಲ್ಲ. ನಾನು ಲಾಸ್ಟ್ ವೀಡಿಯೋ ನಿಮಗೆ ಮಾಡಿದ್ದೆ. ಆ ಲಾಸ್ಟ್ ವಿಡಿಯೋದಲ್ಲಿ ಕೋಲ್ಕತ್ತಾ ಡಾಕ್ಟರ್ದ್ರ ಬಗ್ಗೆ ಸ್ವಲ್ಪ ಹೇಳಿದ್ದೆ. ಬಟ್ ಇನ್ನೂ ಅವತ್ತು ಅಷ್ಟೊಂದು ಡೀಟೇಲ್ಸ್ ನನಗೂ ಸಿಕ್ಕಿರಲಿಲ್ಲ. ಅಂದರೆ ಇನ್ನೂ ಪೋಸ್ಟ್ ಮಾರ್ಟಮ್ report ಏನೂ ಬಂದಿರಲಿಲ್ಲ. ಜಸ್ಟ್ ಏನು ಘಟನೆ ನಡೆದಿತ್ತು, ಎಲ್ಲಿ ನಡೆದಿತ್ತು, ಏನು ಇದ್ರ ಬ್ಯಾಕ್ಗ್ರೌಂಡ್ ಅನ್ನೋ ಥರ, ಅಂದರೆ ಈ ಘಟೆ ಇದು ಈ ಘಟನೆ ಏನು ಅನ್ನೋದ್ರ ಬಗ್ಗೆ ಒಂದು ಇಂಟ್ರೋ ಥರ ತ ಕೊಟ್ಟಿದ್ದೆ ನಾನು ವೀಡಿಯೋ. ಬಟ್ ಇದರಲ್ಲಿ ಪೋಸ್ಟ್ ಮಾರ್ಟಮ್ report ಆದ ನಂತರ ಏನೇನು ಅಂದರೆ ಎಷ್ಟು ಹಾರಿಬಲ್ ಆಗಿ ಆ ಒಂದು ಮೂವತ್ತೊಂದು ವರ್ಷ ವಯಸ್ಸಿನ ಡಾಕ್ಟರ್ನ ಹತ್ಯೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಒಂದು ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋಣ ಅಂತ ಈ ವಿಡಿಯೋ ಮಾಡಿದೆ. ಆ ಮೂವತ್ತೊಂದು ವರ್ಷದ ಡಾಕ್ಟರು ಅವ್ರು ಸಾಯೋ ಅದರಿಂದ ಆ ಒಂದು ಕ್ಷಣದಿಂದ ತನ್ನನ್ನು ಕಾಪಾಡ್ಕೊಳೋದಕ್ಕೋಸ್ಕರ ಕೊನೆ ಕ್ಷಣದವರೆಗೂ ತುಂಬ ಹೋರಾಟ ಮಾಡಿರ್ತಾರೆ. ಬಟ್ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಹೇಳ್ತಾರೆ, ಆ ಒಂದೊಂದು ಪಾಯಿಂಟ್ಸ್ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಕಣ್ಣಿನಿಂದ ರಕ್ತ ಬಂದಿದೆ, ಬಾಯಿಯಿಂದ ರಕ್ತ ಬಂದಿದೆ, ಬೆರಳುಗಳು, ಕಾಲುಗಳು ಎಲ್ಲ ಕೂಡ ಮುರಿದೋಗಿದೆ, ಫುಲ್ ಫ್ರ್ಯಾಕ್ಚರ್ಸ್ ಆಗಿದೆ, ಕಾಲನ್ನ ನೈಂಟಿ ಡಿಗ್ರಿಯಷ್ಟು ಟ್ವಿಸ್ಟ್ ಮಾಡಿದ್ದಾರೆ. ಮತ್ತು ವ ಸ್ಟೊಮಕ್ಕಲ್ಲೆಲ್ಲ ಇಂಜುರೀಸ್, ಪ್ರೈವೇಟ್ ಪಾರ್ಟ್ಸ್ ಎಲ್ಲ ಫುಲ್ ಇಂಜುರೀಸ್, ಹೇಳೋಕೆ ಆಗಲ್ಲ ಅಷ್ಟು ಹಾರಿಬಲ್ ಆಗಿ ಆ ಒಂದು ಹತ್ಯೆ ಮಾಡಿದ್ದಾರೆ. ಮತ್ತು ಫೈನಲಿ ಅವ್ರು ಯಾವ ರೀತಿ ಸಾಯಿಸಿದ್ದಾರೆ ಅಂದರೆ, ಬಾಯಿ ಮತ್ತು ಕುತ್ತಿಗೆ ಮೇಲೆ ಬಲವಾಗಿ ಪ್ರ ಕುತ್ತಿಗೆನ ಒತ್ತಿರೋದ್ರಿಂದ ಜೀವ ಹೋಗಿದೆ. ಆ ಒಂದು ಕ್ಷಣದಲ್ಲಿ ಆ ಅಲ್ಲಿ ಥೈರಾಯ್ಡ್ ಗ್ಲ್ಯಾಂಡಿನ ಒಂದು ಇರುತ್ತಲ್ಲ, ಅದೇನೇ ಬ್ರೇಕ್ ಆಗೋಗಿದೆ. ಆ ರೇಂಜಿಗೆ ಕುತ್ತಿಗೆ ಒತ್ಬಿಟ್ಟು ಸಾಯಿಸಿದ್ದಾರೆ. ಇಷ್ಟು ಹಾರಿಫಿಕ್ ಆಗಿ, ಇಷ್ಟು ಟೇ ಒಂದು ಸ್ಕೇರಿಯಾಗಿ ಆ ಒಂದು ಮರ್ಡರ್ನ ಮಾಡಿದ್ದಾರೆ. ಇದ್ರ ವಿರುದ್ಧ ಅದಕ್ಕೋಸ್ಕರ ಡಾಕ್ಟರ್ಸ್ಗಳೆಲ್ಲರೂ ಕೂಡ ಎಷ್ಟು ಸ್ಟ್ರೈಕ್ ಮಾಡಿದ್ರು ಅಂದರೆ, ನಮಗೆ ಸೇಫ್ಟಿ ಬೇಕು, ಮತ್ತು ಈ ಸತ್ತೋಗಿರೋ ಡಾಕ್ಟರ್ಗೆ ಜಸ್ಟಿಫಿಕೇಷನ್ ಕೊಡಬೇಕು ಅಂತೇಳ್ಬಿಟ್ಟು. ಯಾಕೆ ಅಂತಂದರೆ ಅಲ್ಲಿ ನಡೆದಿರೋ ಘಟನೆ ನೋಡಿ, ಅವತ್ತು ಆ ಒಂದು ಬಾಡಿನ ಏನು ಫಸ್ಟ್ ಒಬ್ಬರು ಅಬ್ಸರ್ವ್ ಮಾಡಿದ್ದಾರೆ ಹಾಸ್ಪಿಟಲಲ್ಲಿ, ಅವರು ತಿಳಿಸಿಟ್ಗೆ ಇಮಿಡಿಯೇಟು ಆ ಒಬ್ಬ ಡಾಕ್ಟರ್ನ ಪೇರೆಂಟ್ಸ್ಗೆ ಫೋನ್ ಮಾಡಿಬಿಟ್ಟು ತಿಳಿಸಿದ್ದಾರೆ ಹಾಸ್ಪಿಟಲ್ನ ಕಡೆಯಿಂದ, ಈ ರೀತಿ ನಿಮ್ಮ ಮಗಳು ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾಳೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಅವರು ಅಲ್ಲಿಗೆ ರೀಚ್ ಆಗಿದ್ದಾರೆ. ರೀಚ್ ಆಗಿದಾಗ ಅವ್ರ ತಂದೆನ ಒಳಗಡೆ ಹೋಗಿ ಬಾಡಿ ನೋಡೋಕೆ ಅವ್ರು ಬಿಡೋದಕ್ಕೇನೆ ತಯಾರಿಲ್ಲ, ಆ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಕಾರಣ ಇದೆಲ್ಲ ತುಂಬ ಕಾ ಅನುಮಾನ ಮೂಡಿಸೋ ರೀತಿಯಲ್ಲಿತ್ತು. ಅವ್ರ ತಂದೆ ಆ ಒಂದು ಬಾಡಿಯ ಪಿಕ್ಚರ್ನ ತಕ್ಕೊಂಡು ಇಮಿಡಿಯೇಟ್ ಅವರೊಬ್ಬ ರಿಲೇಟಿವ್ಸ್ಗೆ ಕಳಿಸಿದಾಗ ಅವರ ರಿಲೇಟಿವ್ಸು ಆ ಬಾಡಿ ಪಿಕ್ಚರ್ನ ನೋಡಿಬಿಟ್ಟು ಇದು ಹಂಡ್ರೆಡ್ ಪರ್ಸೆಂಟ್ ಇದು ಸೂಸೈಡ್ ಅಲ್ಲ, ಇಲ್ಲಿ ಏನೋ ಬೇರೆ ಆಗಿದೆ ಅಂತಂದಾಗ ಅವ್ರು ಕ ಇದು ಮಾಡಿದ ಆ ಒಂದು ಅವ್ರು ಯಾವಾಗ ರಿಯಾಕ್ಟ್ ಮಾಡಿದ್ರು ಆ ಒಂದು ಸಂದರ್ಭದಲ್ಲಿ ಇದನ್ನು ಪೊಲೀಸರು, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಗೊತ್ತಾಗ್ತಿದೆ ಅಲ್ಲಿ ನಡೆದಿರ್ತಕ್ಕಂಥದ್ದನ್ನ ನೋಡಿದ್ರೆ ಇದು ಏನಾಗಿದೆ ಅಂತ ಹೇಳ್ಬಿಟ್ಟು. ಬಟ್ ಅದನ್ನ ಸೂಸೈಡ್ ಅಂತ ಅವ್ರು ಹೇಳ್ತಾರೆ ಅಂತಂದ್ರೆ ಇದರಿಂದ ಯಾರ್ದೋ ದೊಡ್ಡವ್ರ ಕೈವಾಡನೇ ಇದೆ ಅನ್ಸುತ್ತೆ. ಮತ್ತೆ ಇದು ಇದ್ರಲ್ಲಿ ಎಲ್ಲಾರು ಯಾರೋ ಸಂಜಯ್ ರಾಯನ್ ಸಾಯಿಸಿದಾರೆ ಅಂತ ಅವ್ರು ಏನು ಹೇಳ್ತಾ ಇದಾರಲ್ಲ, ಅದು ನಿಜಕ್ಕೂ ಅದಕ್ಕೆ ನಂಬೋದಕ್ಕೆ ಅಷ್ಟು ನಂಬಲು ಕಷ್ಟ ಸಾಧ್ಯ ಅನ್ನೋ ರೀತಿಯಲ್ಲಿದೆ. ಯಾಕೆ ಅಂತಂದರೆ ಅಲ್ಲಿ ನಡೆದಿರೋ ಘಟನೆ ನೋಡಿದ್ರೆ ಒಬ್ಬ ವ್ಯಕ್ತಿಯಿಂದ ಆ ರೀತಿ ಮಾಡಿದ್ದಾರೆ ಅನ್ನೋದಕ್ಕೆ ತುಂಬಾನೇ ಡೌಟ್ ಅನಿಸುತ್ತೆ. ಯಾಕೆ ಅಂತಂದರೆ she fought against him, ಅವಳು ತುಂಬಾನೇ ಫೈಟ್ ಮಾಡಿದಾಳೆ. ಬಟ್ ಸ್ಟಿಲ್ ಅವಳು ಆಗಿಲ್ಲ ಅಂದರೆ ಆ ವ್ಯಕ್ತಿ ಸಂಜಯ್ ರಾಯ್ ಅನ್ನೋನು ತುಂಬ ಏನು ಬಲವಾಗಿರೋಂಥ ವ್ಯಕ್ತಿ ಏನಲ್ಲ, ಅವನು ತಿನ್ನಾಗಿದ್ದಾನೆ. ಬಟ್ ಅವಳು ತುಂಬಾನೇ ಫೈಟ್ ಮಾಡಿದಾಳೆ. ಬಟ್ ಈ ಸಸ್ಪೆಕ್ಟ್ ಇರೋದು ಏನಂದ್ರೆ ಇದು ಗ್ಯಾಂಗ್ ರೇಪ ಅನ್ನೋದು ಕೂಡ ಒಂದು ಡೌಟ್ ಇದೆ. ಒಬ್ಬ ವ್ಯಕ್ತಿ ಮಾತ್ರ ಮಾಡಿದಾರ, ಇದರಿಂದ ಬೇರೆ ಬೇರೆಯವ್ರ ಕೈವಾಡ ಇದೆಯಾ ಅನ್ನೋ ರೀತಿಯಲ್ಲಿದೆ. ಅಂದರೆ ಬಟ್ ತುಂಬ ಅದು ಏನಾದರೂ ಆಗಿರಲಿ, ಇವು ಈ ಒಬ್ಬ ಡಾಕ್ಟರ್ಗೆ ನ್ಯಾಯ ಸಿಗಬೇಕು. ಮತ್ತು ಆ ರೀತಿ ಒಂದು ಒಂದು ಹಾಸ್ಪಿಟಲ್ನಲ್ಲೇ ಒಂದು ಸೇಫ್ಟಿ ಸಿಕ್ಕಿಲ್ಲ ಅಂತಂದರೆ ಹೊರಗಡೆ ಇನ್ನೆಲ್ಲಿಂದ ಸೇಫ್ಟಿ ಸಿಗೋಕೆ ಸಾಧ್ಯ? ಆ ಒಂದು ಹೇಳ್ತಾರಲ್ಲ, ಇಷ್ಟು ಹೀನಾಯವಾಗಿ ಒಬ್ಬ ಸಾಯ್ಸೋಕೆ ಸಾಧ್ಯನಾ ಅನ್ನೋ ರೇಂಜಿಗೆ ಅವರು ಸಾಯಿಸಿದ್ದಾರೆ. ಅದು ತುಂಬಾ ಟೆರಿಫಿಕ್. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗ್ತಾ ಇಲ್ಲ. ಒಂದು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಲಿಸ್ಟ್ ನೋಡಿಬಿಟ್ರೆ ಅಷ್ಟು ಇಂಜುರೀಸ್, ಸುಮಾರು ಹನ್ನೆರಡು ಹದಿಮೂರು ಲಿಸ್ಟ್ ಬರೆದಿದ್ದಾರೆ ಅವರು. ಅಷ್ಟು ಇಂಜುರೀಸ್ ಇದೆ ಆ ಬಾಡಿಯಲ್ಲಿ. ಒಬ್ಬ ಡಾಕ್ಟರ್ ಅಂತೂ ಹೇಳ್ತಾರೆ, ನಾನೊಂದು ಇದ್ರಲ್ಲಿ ನೋಡಿದೆ ಕ್ಲಿಪ್ಪಲ್ಲಿ, ಒಬ್ಬ ಡಾಕ್ಟರ್ ಎಂಟೈರ್ ಬಾಡಿಯಲ್ಲಿ you can't find a empty place, ಒಬ್ಬ ಒಂದು ಎಂಟಿ ಪ್ಲೇಸ್ ಸಿಗ್ಲಾರ್ದಿಲ್ಲಿದ್ದಷ್ಟು ಒಂದು ಗಾಯಗಳು, ಫ್ರ್ಯಾಕ್ಚರ್ಸು ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಸಂಜಯ್ ರಾಯ್ ಅನ್ನೋ ವ್ಯಕ್ತಿಯ ಕಾಲಿನ ಶೂ ಮೇಲೆ ಎಲ್ಲ ಕೂಡ ರಕ್ತ ಸಿಕ್ಕಿದೆ, ಅದೆಲ್ಲ ಪ್ರೂಫ್ ಸಿಕ್ಕಿದೆ. ಆ ಒಂದು ಹೆಡ್ಸೆಟ್ ಸಿಕ್ಕಿದೆ ಒಂದು, ಅದನ್ನ ಪೊಲೀಸರು ಮ್ಯಾಚ್ ಮಾಡಿ ನೋಡಿದಾಗ ಈ ಸಂಜಯ್ ರಾಯ್ ಅನ್ನೋ ವ್ಯಕ್ತಿಯ ಮೊಬೈಲ್ ಜೊತೆ ಕನೆಕ್ಟ್ ಆಗಿದೆ. ಸೊ ಬಟ್ ಇದರಿಂದ ಅಂತೂ ಬಟ್ ಯಾರೋ ಇದ್ದಾರೆ, ಇದು ಸಂಜಯ್ ರಾಯ್ ಒಬ್ಬನಿಂದನೇ ಆಗಿರೋಂಥ ಕೇಸ್ ಅಲ್ಲ ಇದು. ಬಟ್ ಇದರಿಂದ ಯಾರೋ ಇದ್ದಾರೆ ಅನ್ನೋದಂತೂ ನಿಜ. Let's see, ಇದನ್ನ ಸಿ ಬಿ ಐಗೂ ಕೂಡ ವಹಿಸಿದ್ದಾರೆ. ಯಾವ ರೀತಿ ಇದನ್ನ ಮಾ ಅಂದ್ರೆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ನೋಡಬೇಕು. ಬಟ್ ಬಿ ಕೇರ್ಫುಲ್ ಗರ್ಲ್ಸ್, ಯಾರೇ ಆಗಿರ್ಬೋದು, ಯಾವುದೇ ಅದು ಅಂದರೆ ಈ ಘಟನೆ, ಈ ಒಂದು ಸ್ವತಂತ್ರ ದಿನಾಚರಣೆಯ ಸಂದರ್ಭದಲ್ಲಿ ಈ ರೀತಿ ಒಂದು ಘಟನೆ ಹೆಣ್ಣಿನ ಸ್ವತಂತ್ರದ ಬಗ್ಗೆನೇ ಪ್ರಶ್ನೆ ಮೂಡಿಸೋ ಅಂಥದ್ದು, ಈ ದೇಶ ನಿಜಕ್ಕೂ ಸೇಫಾ ಅನ್ನೋ ರೀತಿಯಲ್ಲಿ ಈ ಒಂದು ಘಟನೆ ನಡೆದಿರೋದು. ಸೊ ಆದಷ್ಟು ಈ ಒಂದು ಕೇಸ್ನ ಇನ್ವೆಸ್ಟಿಗೇಷನ್ ತುಂಬ ನ್ಯಾಯಯುತವಾಗಿ ನಡೀಲಿ, ಆ ಒಂದು ಸತ್ತೋದಂಥ ಡಾಕ್ಟರ್ಗೆ ಒಂದು ನ್ಯಾಯ ಸಿಗಲಿ, ಅವ್ರ ಫ್ಯಾಮಿಲಿಗೆ ಒಂದು ನ್ಯಾಯ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೂ ಏನಾದ್ರು ಡೀಟೇಲ್ಸ್ ಇದ್ರ ಬಗ್ಗೆ ಸಿಕ್ಕರೆ ನಾನು ಖಂಡಿತವಾಗ್ಲೂ ತಿಳಿಸ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.